ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
ಎದುರುಗಡೆ ಕಾಣಿಸ್ತಾ ಇಲ್ವಾ?
ಗೈಸ್, ಇವತ್ತು ನಾನು ಬನ್ನೂರಲ್ಲಿ ಇದ್ದೀನಿ. ಏನಕ್ಕಂದ್ರೆ ಭೀಮನ ಅಮಾವಾಸ್ಯೆ ಇವತ್ತು ಜಾತ್ರೆ ಮಾಡ್ತಾರೆ ಊರಲ್ಲಿ. ಫುಲ್ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಫುಲ್ ಜಾಲಿ ಮಾಡೋಣ. Let's go guys. ಈ ಮಳೆ ಅಂತೂ ಬೆಳಿಗ್ಗೆಯಿಂದ ಬಿಡ್ತಾನೆ ಇಲ್ಲ. ಇಲ್ಲಿ ನೋಡಿ, ಬೆಳಿಗ್ಗೆಯಿಂದನೂ ಮಳೆ ಬರ್ತಾನೆ ಐತೆ. ಸಣ್ಣ ನೀಗ್ತೈತೆ, ಬಟ್ ಬೆಳಿಗ್ಗೆಯಿಂದನೂ ಬರ್ತಾನೆ ಐತೆ ಮಳೆ. ನಾನ್ ರೆಡಿ ಆಗ್ಬಿಟ್ಟಿದ್ದೀನಿ ಚೆನ್ನಾಗಿ, ನಮ್ಮ ಹುಡುಗರು ಎಲ್ಲ ರೆಡಿ ಆಗ್ಬಿಟ್ಟವ್ರೆ. ಮಳೆಯಲ್ಲಿ ಹೆಂಗೆ ಏನೋ ಅಂತ ಗೊತ್ತಿಲ್ಲ ಗೈಸ್, ನೋಡೋಣ. ಗೈಸ್ ಬಂದ್ವಿ ನೋಡಿ ಇಲ್ಲಿ ಅಣ್ಣ. ಎರಡ್ ಸಲಿ ಎರಡ್ ಸಲಿ ರೆಡಿ ಆಗೋ ನೀವು.
ನಾನ್ ನೋಡಿ
ಒಂದ್ಸಲಿ ಬಟ್ಟೆ ಬಿಚ್ಚಾಕಿ ನಾನು ಪದೇ ಪದೇ ಫೋನ್ ಮಾಡಿ ಸಾಯಿಸಿ, ನೀನ್ ಯಾಕೆ ಈ ಬಟ್ಟೆ ಹಾಕಿದ್ಯಾ?
ಕೀ ಅಲ್ಲ ಕೀ ಅಲ್ಲ, ಇನ್ಯಾವ ಬಟ್ಟೆ ಐಕಲಿ? ಇದೇ ಬಟ್ಟೆ ತಗೊಂಡಿದ್ದು ನಾನು.
ಏ ಸರಿ ಇಲ್ಲ ಗೈಸ್, ಇವು ಯಾವ್ಯಾವ್ದೋ ಬಟ್ಟೆ ತಗತ್ತವೆ, ಯಾವ್ಯಾವ್ದೋ ಹಾಕೋ ಬರ್ತವೆ, ಚೆನ್ನಾಗಿಲ್ಲ.
ಇವಾಗೇನು ಬಟ್ಟೆ ಚೆನ್ನಾಗಿಲ್ವಾ?
Emotional damage.
ಚೆನ್ನಾಗಿಲ್ದ್ರೆ ಬಿಚ್ಚಾಕಲ್ಲ ನಾನು.
ಆ ಬಟ್ಟೆ ಒಂದ್ ಬಟ್ಟೆ ನೋಡಿದಾಗಲ್ಲ ಎಷ್ಟ್ ಚೆನ್ನಾಗಿತ್ತು ಅಂದ್ರೆ.
ಸಕ್ಕತ್ತಾಗಿತ್ತು ಸೈಜು ಕರೆಕ್ಟ್ ಆಗಿದೆ.
ಆ
ಏನು ಮಾಡಮ್ಮ, ನಮ್ಮ ನಮ್ಮ ಅತ್ತಿ
ಅತ್ತಪ್ಪ ನಾನತ್ನ
ಹತ್ತು ಆಯ್ತು. ಅವ್ನ್ ಚಡ್ಡಿ ಹಾಕೋನೆ ಗೈಸ್, ಅವ್ನ್ ಆಗಲ್ಲ ಹತ್ತಕ್ಕೆ.
ಮಳೆ ಬರ್ತದಕ್ಕಲ್ಲ, ತ್ಯಾವ ಆಯ್ತದಕ್ಕಲ್ಲ.
ಅದು ಪರವಾಗಿಲ್ಲ, ಆದ್ರೆ ಆಯ್ತು.
ಆದ್ರೂ ಪಿ ಪಿ ಅವ್ರಿಗೆ ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತಾರಲ್ಲ ಇವರು.
ಹಾ, ಸುಂದರ ಸುಂದರ
ಗೊತ್ತಿಲ್ಲ ಗೈಸ್. ಬಟ್ಟೆ ಅಂಗಡಿ ಅವನಂತೂ ಬೈಕ್ ಆಗ್ಬಿಟ್ಟಿರ್ತಾನೆ, ಬಾಯಿಗೆ ಬಂದಂಗ್ ಬೈಕೊಂಡಿರ್ತಾನೆ ಬಟ್ಟೆ ಅಂಗಡಿ ಅವನಂತೂ.
ಇಲ್ಲ ಗಾಡಿ ಹಿಂಗಲ್ಲಾಡ್ತಾ ಇದೆ. ಇವಾಗ ಗಾಡಿ ತಗೋಂಗಿಲ್ಲ ನಿಂದ
ಇವಾಗ ಎಷ್ಟು ಮೂರ್ ದಪ್ಪ ಹೋಯ್ತಾರಲ್ಲ ಇವಾಗ.
ಹಾ
ಫೈನ್ ಬೀಳಲ್ವಾ ಸಿದ್ದು ಇವಾಗ?
ನೀನು ಮೆಡಿಕಲ್ ಹತ್ರ ಹಾಕಪ್ಪ ನೀನ್ ಗಾಡಿನ,
ಯಾವ ಮೆಡಿಕಲ್ಲು?
ಮೆಡಿಕಲ್ ಹತ್ರ ಹೋಗ್ಬೇಡ ಅಲ್ವಾ?
ಮೆಡಿಕಲ್ ಸ್ಟೋರ್ ಹತ್ರ. ಹಾ ಅಯ್ಯ ಹಿಂಗೆ ನಡೀಲ.
ಬಾ, ನಾನು ದೂರ.
ಬನ್ನೂರಿಗೆ ಬಂದಾಗೆಲ್ಲ ಗೈಸ್ ನನ್ನ ಗಾಡಿಗೆ ಫೈನ್
ಇಲ್ಲ ಬೀಳ್ತಾ ಇಲ್ಲ ಕಣ ಫೈನ್ ಇವಾಗ.
ಫೈನ್ ಬೀಳ್ತಾ ಇಲ್ಲ,
ಬಿದ್ದಿರೋದೇ ಇವನಿಂದ.
ಯಾಕೆ ಯಾಕೆ?
ಫೈನ್ ಬೀಳ್ತಾ ಇಲ್ಲ ನಮ್ಮ
ಫೈನ್ ಬೀಳ್ತಾ ಇಲ್ಲ ಕಣ ಮರಿ ಇವಾಗ. ನಾನು ಅದೇ ಮಾಡ್ಕೊಂಬಿಟ್ಟೆ.
ಏ ಅವತ್ತೇ ಬೀಳ್ಲಿಲ್ವಾ
ಏಯ್ ಇವಾಗ
ಬಾ ಬೇಕಾರಿ ಇವತ್ತು ಫೈನ್ ಬಿದ್ದು ನೋಡಮ್ಮ.
ಸಂತೆ ಮಾಡದಲ್ಲಿ? ಸಂತೆ ಮಾಡದಲ್ಲಿ
ಬೀಳ್ತಾ ಇಲ್ಲ ಬೀಳ್ತಾ ಇಲ್ಲ ಇವಾಗ. ರೆಡಿ ಏನು ಬಿಡಲ್ಲ ಕಣ.
ಇವಾಗ ಬೀಳ್ತಾ ಇಲ್ಲ ಕಲ.
ಈಗ ಇನ್ನೊಂದ್ಸಲಿ ಬಿದ್ರೆ ಐನೂರು ರೂಪಾಯಿ ನೀವೇ ಕೊಡ್ತೀರಾ?
ಆಯ್ತು ಬಾ, ಆಯ್ತು ಬಲ.
ಇಬ್ರು ಇನ್ನೂರ ಐವತ್ತು ರೂಪಾಯಿ.
ಅಲ್ಲ, ನಮ್ಮ ಅಪ್ಪನ ಗಾಡಿ ಡೈಲಿ ತಗೊಬರ್ತಾನೆ, ಡೈಲಿ ಚೆಕ್ ಮಾಡ್ತೀನಿ, ಒಂದ್ ರೂಪಾಯಿ ಫೈನ್ ಬೀಳ್ತಾ ಇಲ್ಲ.
ಪಾಪ ಅವ್ರ ಅಪ್ಪನ ಗಾಡಿ ಗೈಸ್ ಎಷ್ಟು ಫೈನ್ ಬಿದ್ದಿರ್ತದೆ ಏನೋ.
ಇಲ್ಲ, ಒಂದ್ ರೂಪಾಯಿನೂ ಬಿದ್ದಿಲ್ಲ, ಒಂದ್ ರೂಪಾಯಿನೂ ಬಿದ್ದಿಲ್ಲ.
ಆ
ಸೀರಿಯಸ್ ಆಗಿ ಹೇಳ್ತಿರೋದು, ನಾನು ತಮಾಷೆ ಮಾಡ್ತಿಲ್ಲ.
ಇವ್ರನ್ನ ನಂಬಿ ಹೋಯ್ತಾ ಇದ್ದೀನಿ, ಗೊತ್ತಿಲ್ಲ ಏನಾಯ್ತದೆ ಅಂತ.
ಇದ್ರೆ ಮೆಸೇಜ್ ಬರ್ತದಾನೆ.
ಚಿಕ್ಕ ಮುಚ್ಕೊಂಡು ನೋಡು ಮೆಸೇಜ್ ಮತ್ತೆ
ಮೆಸೇಜ್ ನನಗ್ ಬರಲ್ಲ, ಗಾಡಿ ಓನರ್ ಬರ್ತದೆ.
ಗಾಡಿ ನಿಂದಲ್ವಾ?
ರೌಂಡ್ ಬಟ್ಟೆ ಎಲ್ಲ ಒದ್ದೆ ಆಯ್ತಾಯ್ತು ಇಲ್ಲಿ ಬಟ್ಟೆವೇ.
ಇನ್ನೂ ನಂದಲ್ಲ ಅದು.
ಬಾಡಿಗೆ ತಕೊಂಡಿರ್ತಲ್ಲೇ ಇವಾಗ ಗಾಡಿ ನಿಂದು.
ಆಡಾಯ್ತು ಬಾಡಿಗೆ ತಗೊಂಡಿರೋದು ರೆಂಟಿಗೆ. ತಿಂಗಳು ತಿಂಗಳು ಎರಡೆರಡು ರೂಪಾಯಿ ಕಳಿಸ್ತೀನಿ ಅವನಿಗೆ ಅಕೌಂಟ್ಗೆ.
ಸಾಕಾಕ ದೀಪ ಹಾಕೊಬ್ರು, ದೀಪ ಹಾಕೊಬ್ರು.
ಏನಕ್ಕೆ ಅಮೌಂಟ್ ಹೇಳ್ಬಾರ್ದಂತನಾ?
ಏನು ಅಲ್ಲ, ಏನು ಮೂರ್ ಸಲ ಅಂದೆ ಇವಾಗ,
ಬಾಯಿ ಬಿಟ್ಟು ಹೇಳ್ಬಿಟ್ಟ ಜೋರಾಗಿ.
ಮೂರ್ ಮೂರ್ ಸಲ ಅಂದೆ.
ಜೊತೆಗೆ ಇವಾಗ ನಾವು ಬಟ್ಟೆ ಚೇಂಜ್ ಮಾಡಕ್ ಸಿಕ್ಕಾವ್ರ ಕೊಯ್ತಾ ಇದೀವಿ.
ಸಿದ್ದು ಮುಚ್ಕೊಂಡು ಲಾಕೆಟ್ ತಗೊಳಪ್ಪ ಇವಾಗ.
ಬಟ್ಟೆ ಎಲ್ಲ ಪ್ಯಾಂಟ್ ಅವಾಗ್ಲೇ ಬಟ್ಟೆ.
ಪ್ಯಾಂಟಾ?
ಪ್ಯಾಂಟು
ಆವಾಗ್ಲೇ ಬಟ್ಟೆ ಚೇಂಜ್ ಮಾಡಿಸಿ ಮತ್ತೆ ಪ್ಯಾಂಟ್ ಚೇಂಜ್ ಮಾಡ್ಸಕ್ ಹೋಯ್ತವನೆ.
ಸಯ್ಯಾರ ಕೂಟೋ
ನೋಡಿ ಗೈಸ್, ಇದೆ ಕ್ಯಾಮ್ರಾ. ಇರೋ ಝೂಮ್ ಹಾಕ್ತೀನಿ ನಾನು. ಇದು ಇದು ಹಾ ಬಿದ್ದಿರ್ತದ ಬಿಡು ಮಚ್ಚ, ಐನೂರು ರೂಪಾಯಿ ಬಿದ್ದಿರ್ತದೆ ನಿಂದೆ.
ಬಿದ್ದಿರಲ್ಲ ಅನ್ಕೋ, ಇನ್ನೂ ಬಿದ್ದಿರಲ್ಲ.
ಇದ್ದಿದ್ರೆ ಏನ್ ಮಾಡದ ಇವಾಗ? ತಿಗಾ ಮುಚ್ಕೊಂಡ್ ಕಟ್ಟು.
ಇನ್ನೂರೈವತ್ತು ಇನ್ನೂರೈವತ್ತು ಇಬ್ರಿಂದ.
ಎಲ್ಲಪ್ಪ ಸಿನಾಲೆ
ಇದೇ ಬಟ್ಟೆ ಅಂಗಡಿ ಇದಾವ ತಾನೇ? ಏನ್ ಮಚ್ಚ ಇದು ಬಟ್ಟೆ ಅಂಗಡಿ ಹೆಸರು?
ಪಿ ಕೆ ಹಲ್ಕಟ್ ಬಟ್
ಅದಿಲ್ಲ ಅದಿಲ್ಲ, ಕೊಟ್ಬಿಡಿ ಇರ್ಬೇಕದ್ನ.
ಅಲ್ಲೇ ಅಲ್ಲಿ ನೋಡಬಹುದು ಬಗ್ಗಿಸಿದ್ದು.
ಇಲ್ಲಿ ಇದು
ಯಾವ್ದು ತೋರ್ಸು, ತೋರ್ಸ್ಲಾ ಅದ್ಯಾವ್ದು?
ಆ ಮೂರ್ ದಿವಸ ಕೂಲಿಲ್ಲ. ತರ್ಟಿ ಸಿಕ್ಸ್
ಆ ಬಟ್ಟೆ ಬೇರೆ.
ಈ ಬಟ್ಟೆ ಬೇಕಾ? ಪ್ಯಾಂಟು ಬ್ಯಾಗಿ
ತರ್ಟಿ ಫೋರ್ baggy ಜಾಸ್ತಿ ಆಯ್ತಾ?
full baggy baggy ಅಂತೀರಾ?
ತರ್ಟಿ ಕರೆಕ್ಟ್ ಆಗೈತೆ ಅಂತ
ಹಾ
ಮತ್ತೆ ಹಾಕ ನೋಡಿ ಹೋಗ್ಬಿಟ್ಟು ಡೌಟ್.
ಏ, ಇಲ್ಲ, ಇದೇ ಮಡಿಗೆ ತರ್ಟಿ ಫೋರ್ ಮಡಿ ಐತೆ, ತರ್ಟಿ ಫೋರ್ ಐತೆ ಸಿದ್ನಲ್ಲ.
ಮೊದ್ಲು ಹಾಕ ನೋಡಲ್ಲ.
ಹಾ,
ಹಾ.
ಇಲ್ಲ ಗೈಸ್, ಬರೋದ್ ನಾವು.
ನಡೆಯಲ್ಲ.
ತಿಕ್ಕ ಮುಚ್ಕೊಂಡು ಲಾಕೆಟ್ ತಗೊಡು ಗಾಗಲ್ಸ್ ಅಂತೆ.
ಗಾಗಲ್ಸ್ ತಗೊಡು ನಡಿ ಈಗ.
ತಗೊಳಲ್ಲ
ಮೂಕಲ್ಲ.
ಗಾಗಲ್ಸ್ ತಗೊಡು
ಕಾಸಿಲ್ಲ ಕಣ, ಹತ್ತು ರೂಪಾಯಿ
ಗೈಸ್. ಇವನು ಜಾತ್ರೆ ಗಾಗಲ್ಸ್ ತಗೊಡ್ತಾನಂತೆ, ಕಲರ್ ಕಲರು.
ಲೋ, ಅಲ್ಲಿ ಚೆನ್ನಾಗದೆ ಕಣ ಲೋ, ಇಲ್ಲೊಂದದೆ ಚೆನ್ನಾಗದೆ ತಗೊಳ್ಳ.
ನಾನು ಇವನ್ಗೆ ಲಾಕೆಟ್ ತಗೊಡ್ಬೇಕಂತೆ.
ನಾನ್ ನಾನ್ ಗಾಗಲ್ಸ್ ತಗೊಳಲ್ಲ ಬೈ,
ನಡಿ ತಗೊಡ್ತಾನೆ ಚಂದು.
ನೀನ್ ತಗೊಡೋ ಅಂತ ಕಾಸಿಲ್ಲ ಅಷ್ಟೇ.
ಎಂತ ಹತ್ತೇ ರೂಪಾಯಿ ಇರೋದು.
ಕಾಸಿಲ್ಲ. ಲೋ, ನಿಲ್ಸ್ಬಿಡ, ಕಾಸಿಲ್ಲ ಅಂದ್ರೆ ನಡಿ.
ನನ್ನೇ ಬಕ್ರಾ ಮಾಡ್ತೀರಾ ನೀವಿಬ್ರು.
ಏ ಕಾಸು ಕೊಡಿಸ್ತೇ ಇನ್ನೇನ್ ಮಾಡೋಣ? ಲಾಕೆಟ್ ಅವಾಗಿನ ಕೇಳ್ತಾನೆ ನಾನು.
ಆ ಲಾಕೆಟ್ ಇರಲ್ಲ ಬಿಡು ಮಚ್ಚ.
ಲಾ ಮಾಮ್, ಮತ್ತೆ ನಾನೇ ದೇವ್ರು, ನನ್ನ ಹತ್ರ ಇರಲ್ಲ ಅಂತೀಯ.
ಇರು ನಾನು ಹೇಳ್ತೀನಿ ಬೈಲಿ, ಬಾಯ್ಲಿ ನಾನು ಹೇಳ್ತೀನಿ ಬೈಲಿ.
ಒಂದು ಸ್ಪೆಕ್ಸು ಇಲ್ಲಿ ಸಖತ್ತಾಗದೆ.
ಇದು ಅವ್ರದೇ ಗೈಸ್, ಪಿ ಕೆ ಅಂಗಡಿ, ಸೇಮ್ ಬ್ರ್ಯಾಂಡ್ ಶೂಸ್. ಓ ಇದಾ ಫುಲ್ ಜಾತ್ರೆ ಅಂತ್ಯಾ?
ಹ್ಮ್, ಚೆನ್ನಾಗದಿಲ್ಲ.
ಓ ಹೊಂಟೋಗ್ಬಿಟ್ಟ ಫಸ್ಟೇ ಎಲ್ಲ ಅಂಗಡಿ. ಅಯ್ಯೋ ಗುರು, ನೀ ಎತ್ತಿಡ್ಬೇಕು ತಾನೆ ಅದನ್ನ, ಆ ಲಾಕೆಟ್ನ.
ಆಟ ಹಾಕಿರ್ಬೇಕು
ಹೇಳ್ಬೇಕಲ್ವಾ?
ಟೋಕನ್ ಹಾಕ್ಸ್ತಾನ ನಂಗೆ ಇವಾಗ.
ಮುಚ್ಕೊಂಡು ಹಾಕು ಅಣ್ಣ, ನಿನ್ ಕಡೆಯಿಂದ ಒಂದು ಟೋಕನ್. ಇವಾಗ ಏನ್ ಕೊಡ್ತೀಯ
ಹಾಯ್,
ಅವ್ನು ಆಫ್ರಿಕಾದಿಂದ ತಬ್ಬಿಸ್ಕೊಂಡ್ಬಂದಿಲ್ವ ನೀವು?
ಅಣ್ಣ? ಇವಾಗೇನ್ ಇವಾಗೇನ್ ಕೊಡ್ತೀಯ ಇಲ್ವಾ ಹೇಳಿ ನೀನು ಡೈರೆಕ್ಟ್ ಆಗಿ. ಅಲ್ಲಿ ಕೂಲಿಂಗ್ ಗ್ಲಾಸು
ಅನ್ನಂಗ್ ಇಸ್ಕದ್ದ ನೀನು.
ಆ ಲಾಕೆಟ್ ಒಂದು ಅವನೊಂದು ಗ್ಲಾಸ್ ಕೊಡಿಸ್ತಾನ ಈಗ. ಗ್ಲಾಸ್ ಚಂದು, ಈ ಗ್ಲಾಸ್ ಎತ್ ಕೊಡೋದು ಫಸ್ಟ್.
ಫಸ್ಟ್ ಒಂದು ಬೇಕಾ?
ಯಾವ್ದು ತಗೊಡ್ತಿ? ಇದೇ ನಂಗೆ ಇದೇ
ತಗೊಳ್ತಿರಲ್ಲ, ನಾನ್ ತಗೊಳ್ತಿರಲ್ಲ, ನಾನೇ ಡಾಲೂಕಲ್ಲಿ ತೆಗಿಸಿದಣ ಒಂದ್ ಗಾಗಲ್ಸು.
ನನ್ಗೆ ತಗೊಡ್ತಿದ್ದೆ, ಅಯ್ಯಲ್ಲ ತಗೊಡ್ಬೇಕಲ್ಲ.
ನೀನ್ ತಗೊಳು ನನ್ಗೆ, ನಾನ್ ನೀನೆಲ್ಲ ಆ ಈ ತರ ಹೇಳ್ಬೇಡ, ನಾನು ಎತ್ಕೊಂಡ್ಬಿಟ್ಟವನೇ ಅವಮಾನ ಐತೆ ನನ್ಗೆ, ಬ್ಲಾಗಲ್ಲಿ ಅವಮಾನ ಐತೆ.
Emotional damage.
Emotional damage ಗುರು, ಚೆನ್ನಾಗ್
ಇಲ್ಲ, ಕೊಳೆಯಲ್ಲಿ ನಾನಂತ
ತಗೊಳಲ್ಲ, ಸಖತ್ತಾಗೈತೆ ಕಣ ನನ್ಗೆ.
ಕಾಣಿಸಲ್ವಾ?
ಚೆನ್ನಾಗದ ಸ್ಪೆಕ್ಸು.
ನೋಡಿ ಹೆಂಗ್ ಕಾಣಿಸ್ತೀನಿ, ಕಿಚ್ಚ ಸುದೀಪ್ ನಾನೇ.
ಏಯ್, ಸೇಮ್ ಹೀರೋನೇ.
ನೀನಾ ಕೊಡಿಲಿ ಮಚ್ಚಿ, ಕರೆಕ್ಟ್ ಚೆನ್ನಾಗ್ ಕಾಣಿಸ್ತೈತೆ.
ದರ್ಶನ್ ದರ್ಶನ್.
ತಿಕ್ಕ ಮುಚ್ಕೊಂಡು ಹೋಗೋದು ನಮ್ಮ ಮನೆ ಡಾಲೋಣ ಹೇಳಣ.
ನಡಿ ಹೋಮಲ್ಲೋ, ಬೇಗ ಆಯ್ತಾ ಕಂಡು.
ಚಂದು, ನನ್ಗೆ ಇದ್ ಬೇಕು, ತಗೊಡಿ ಇವಾಗ.
ಅಣ್ಣ ನಂಗೆ ಇದೇ ಬೇಕು ಅಣ್ಣ, ನಂಗೆ ಅದೆಲ್ಲ ಗೊತ್ತಿಲ್ಲ, ನಾನು ಚಿಕ್ಕ ಹಾಕೊಂಡ್ ಬರ್ತೀನಿ ಇವಾಗ. ನಂಗೆ ಬೇಕು, ಇಲ್ಲ ನಂಗೆ ಇದೇ ಬೇಕು. ಸ್ಟೋರಿ ಹಾಕ್ತೀನಿ ಕಾಸಂತ
ಬಾ ಗುರು, ನೀವೆಲ್ಲ
ನಾನು ವಿಡಿಯೋದಲ್ಲಿ ಬೇರೆ ಹೇಳ್ದೆ, ರೆಡಿ
ಒರಿಜಿನಲ್ ಇದು?
ಬಿಲ್ ಕೊಡ್ತಾರೆ, ಇದ್ರದ್ದು ಇದ್ರದ್ದು ಇವನ್
ರೆಡಿಯಾಗಿ ನಿಂತವ್ರೆ ಅಂತ.
ಒರಿಜಿನಲ್ ಇದು?
ಕೊಡ್ತಾರೆ.
ಹಾಕತ್ತೆ ನೋಡು, ಹಾಕತ್ತೆ ಅಂದ್ರೆ ಹಾಕೊಡ್ತೀನಿ.
ಒರಿಜಿನಲ್ ಕೊಡು. ಡೂಪ್ಲಿಕೇಟ್ ಆದ್ರೆ ಡೂಪ್ಲಿಕೇಟ್ಗೆ ಬೆಲೆ ಜಾಸ್ತಿ ಕಣೋ.
ಅದ್ ನೋಡಿದ ತಕ್ಷಣ ಗೊತ್ತಾಯ್ತದೆ. ಅಯ್ಯೋ ಇರ್ಲ, ಕನ್ನಡಕ ನಂದಿಲ್ಲ ಅಂಗಡಿಯವ್ರದ್ದು. ಅಯ್ಯಯ್ಯೋ
ನೀನು ಅಲ್ಲ ಏನು ಅವತ್ತು ನಾನು ಹತ್ತು ಸೈಜ್ ಮಡಗಿದ್ದೆ, ನಾನು ಮಡಗಿದ್ದೆ ಒಂಬತ್ತು ಸೈಜ್ ನಾನು.
ಚೈನ್ ಕಿತ್ಕೊಬಿಟ್ಟಾವ ಇವನು.
ಈ ತರ ಸೊಪ್ಪಿ ತಗೋ, ನಾನು ಸೊಪ್ಪು ತಗೊಂಡಿರೋದು.
ಒಳ್ಳೆ
ಚೆನ್ನಾಗಿ ಅವನಲ್ಲ.
ಕಾಸು ಕೊಡು, ನೂರ ಇಪ್ಪತ್ತು ರೂಪಾಯಿ.
ಚೆನ್ನಾಯ್ತದ.
ಹ್ಮ್, ಅದ ಆ ಬಟ್ಟೆ ಹಾಕೊಂಡ್ರೆ ಸಖತ್ ಅನ್ಸುತ್ತೆ.
ಚಂದು, ಚೈನ್ ಕೊಡಪ್ಪ. ನನ್ ಚೈನ್ ಅವ್ನು ಇಸ್ಕೊಂಡವನೀಗ.
ಸರ್ ಯಾಕ್ ಬೇಕು ಸರ್ ಚಪ್ಪಲಿ?
ಅಣ್ಣ ನಮ್ಗೆ, ಅಣ್ಣ ನಮ್ಮ ನಮ್ಮ ಹುಡುಗಿಗೆ ಇದೊಂದ್ ಚಪ್ಪಲಿ ತೋರ್ಸಿ.
ಹವಾಯ್ ಚಪ್ಪಲಿ ಬೇಕು, ಹವಾಯ್.
ಫಸ್ಟ್ ಒಂದು ಮೇಲೆ ಐತಲ್ಲ ಚಿಣಿಮಿಣಿ, ಹ್ಞೂ ಅದು.
ಏ ತುಕ್ಕ ಮುಚ್ಕೊ.
ಹಾ,
ಆಗುತ್ತೆ. ಗೋಲ್ಡ್ ತರ
ನಮ್ ಹುಡುಗಿಗೆ, ನಮ್ ಇದೇ ಹುಡುಗಿ ಇದನ್ ಇದ್ ನೋಡಾದ್ರೂ ಒಂಚೂರು ಆಫರ್ ಕೊಡಿ ಇದ್ನ.
ತಗೋಪ.
ಕೊಡಿ ಬ್ರದರ್. ಗಡ್ಡ ಐತೆ, ಗಡ್ಡ ಇರೋ ಹುಡುಗಿ ನಾನು.
ನಡಿಗುರು ಹೋಗದ ಬೇಗ.
ಇಲ್ಲ ಬೀಳ್ಕೊಳ್ಳ ನಡಿಗುರು ಹೋಗೋದ.
ಹಾ, ಇದೊಂದ್ ತಗೊಡು ಮಚ್ಚಿ, ಇದೊಂದು.
ನನ್ನ ಹತ್ರ ಕಾಸಿಲ್ಲ, ನಾನು ಅವನ ಹತ್ರ ಇಸ್ಕೊತವನೆ.
ಮತ್ತೆ ಇನ್ಯಾವ? ಹಾ ಬೇಡ ಬಿಡಿ ಅಣ್ಣ, ಅದೆಲ್ಲ ತೆಗೆಯೋದು ಸುಮ್ನೆ ಯಾಕೆ? ನಿಮ್ಗೆ ನಿಮ್ಗೆ ರಸ್ಕು ಕೊಡ್ಸಕ್ ನಮ್ಗೆ ಇಷ್ಟ ಇಲ್ಲ.
ರಸ್ಕೋಲ್ಲ ರಿಸ್ಕು.
ನಡಿ ಹೋಗದ.
ನಾ ಬಾ, ಪೇ ಮಾಡು. ಇವಾಗ ರೆಡಿ ಆಗ್ಬೇಕು ಬೇಗ, ಅವ್ನು ಹುಡುಗಿ ನೋಡ್ಬೇಕು.
ಇಷ್ಟ ಆಗಿತ್ತು ಮಚ್ಚಿ. ನೆಕ್ಸ್ಟ್ ಅಲ್ಲಿ ಆ ಗುರು ಇದು ಎತ್ತಿಟ್ಟಿರೋ, ನೆಕ್ಸ್ಟ್ ಅಲ್ಲಿ ಬಂದಾಗ ಚಂದು ತಗೊಡ್ತಾ ನಂಗೆ.
ಆ ಕೆಲ್ಸ ಇರ್ತೀರಲ್ಲಪ್ಪ, ಈ ಹೇಳು ಬೇಗ.
ನೂರ ಮೂವತ್ತೈದು, ನೂರು ರೂಪಾಯಿ ಹಾಕ್ಬಿಟ್ಟು.
ಇದು ಡಾಲು ಬಿಲ್ಲು ಕಳ ಕೇಳ್ಬಿಡು ನಮ್ಗೆ.
ಏನ ಆ ನಮ್ ಕಡೆ ಅವನೆಲ್ಲ ಆಫರ್ ಕೊಡ್ತಾನೆ ಈಗ.
ನಾ ನನ್ಗೆ ಡಾಗಲ್ಸ್ ಅಷ್ಟೇ. ಹಾ, ನಾನು ಎತ್ಕೊ ಹೋಯ್ತು, ನೀನು ಕೊಟ್ಬಿಡು.
ಎಲ್ಲ ಮಚ್ಚಿ
ಇವೆರಡನ್ನು ಬಿಲ್ ಕೊಟ್ಬಿಟ್ಟು
ಇವೆರಡು ಬೇಡ, ನಾನು ಒಂದೇ ಕಡೆ ಜಾಸ್ತಿ ಕೇಳಲ್ಲ ನಾನು.
ನಾನು ಒಂದೇ ಕೇಳ್ತೀನಿ, ನಂಗೆ ತಗೊಡು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆ ನೀನ್ ನನ್ ಜೀವ ಇದ್ದಂಗೆ, ಅದು ಜೀವ ಕೊಡಲ್ಲ ನಿಂಗೆ ಅಷ್ಟೇ. ಬಿಡಪ್ಪ, ನಾ ಇದೇ ಕಡೆ ಹೋಯ್ತಿದ್ಯೆ.
ಯಾವ್ದು ಇದು ತಗೊಳ್ತೀನಿ ಯಾವ ಇಲ್ಲ, ಈ ತರ ಬೇಕು
ಬೇಡ.
ನೋಡಿ ಎಷ್ಟ್ ಚೆನ್ನಾಗೈತೆ.
ನಾನು ಇದೇ ತಗೊಳ್ಳೋದು.
ಚಂದು ಇದು ತಗೊಳ್ಳ.
ಇದು ನಿನ್ನೆ ಒಂದ್ ಕಂಡ ಹಾಕ್ಬಿಟ್ಟು ಹಾಕೋರು, ಅದ್ರದ್ದು ಬಿಲ್ ಎಷ್ಟು?
ಇದು ನಂದು ಮಚ್ಚಿ, ಹೆಂಗೈತೆ?
ನಾ ಎಷ್ಟು ಕೇಳಲ್ಲ, ನಿಂದ ಮುಟ್ಟ ಎತ್ತಿದ್ಕೊಂಡ್ ಮಡಿಕೊಂಬಿಟ್ಟ ನಮ್ಮಲ್ಲಿ.
ನಮ್ದು ಅಂಗಡಿ ಬಂದ್ಬಿಟ್ಟು ಎತ್ಕೊಬಿಟ್ರೆ ಮೇಲೆ.
ಏ, ಇದು ಅಂಗಡಿದಲ್ಲ ಕಣ ಇದು. ಇಲ್ಲ, ಇದು ಅಂಗಡಿದಲ್ಲ ಇದು.
ಅಂಗಡಿಗೆಲ್ಲ ಕಣ.
ಹೇ, ಅಂಗಡಿ.
ಖತಮ್.
ಇವಾಗ ತಗೊಂಡ್ ಬಂದಿರೋದು ಇವಾಗ.
ಏ, ನಾನ್ ಐಟಮ್ ನೋಡ್ತಾ ಇದೀನಿ, ಎಷ್ಟು ಆಯ್ತು?
ವಾವ್, ಮಕ್ಕರ್ ಮಾಡ್ದ ಅಣ್ಣ.
ಮಕ್ಕರ್ ಮಾಡ್ದ, ಮಕ್ಕರ್ ಮಾಡು ಹಣ ಹೇಳ ಬೇಗ.
ಏ, ಅಂಗಡಿದಂತಿಯಲ್ಲ ಏನಪ್ಪ?
ಏನಪ್ಪ ಈ ತರ ಈ ತರ ಮಂಕ್ ಮಾಡ್ತಾರೆ ಅಂಗಡಿಯವ್ರು ನಮ್ನ. ಇಲ್ಲಿ
ನಂಗ್ ಬೇಕೇ ಬೇಕು.
ಇಲ್ಲ, ನೋಡಿದ ಈಗ.
ಇಲ್ಲಿಂದ ಇಲ್ಲಿಂದ ತಗೊಂಡಿದ್ನಂತೆ ನಾನು.
ನಾನು ಇವಾಗ ಸ್ಟ್ರೈಟ್ ಮಾಡ್ಬಿಡ್ತೀನಿ ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು.
ಇಲ್ಲ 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 ಇಲ್ಲ, ಇದು ನನ್
ಏನ್ ಹಂಗ್ ನೋಡ್ತಾ ಇದೀಯ? ಶಾಕ್ ಆಯ್ತಾ?
ಇದು ಅಂಗಡಿದಲ್ವಾ ಇದು?
ಹಣ ಇದ್ಲಿ ಇದ್
ಏ ಅಂಗಡಿದಲ್ಲ ಅದು.
ಅಂಗಡಿದ?
ತಗೊಳ್ಬೇಡ, ನನ್ಗೆ ಇದ್ ತಗೊಳ್ಳು ಸಾಕು.
ಅದೇ ಹೆಂಗ್ ಅಂಗಡಿದ? ಓ, ಏನ್ ಈ ಪಾಟಿ ಸುಳ್ಳು ಹೇಳೋದ್ ಕಲ್ತವನೆಲ್ಲ.
ಬೈ ನೋಡು, ಅಂಗಡಿ ಅಂಗಡಿ
ತಾಳಿ ಕಟ್ಕೊ.
ನಾನ್ ಕಟ್ತೀನಿ ಕೊಡು ಮಚ್ಚಿ. ತೋರ್ಸ್ಕೊ ಓಡಾಡು ಚೈನ್ ತಗೊಟ್ಟಿಲ್ವಾ?
ಅಣ್ಣ ಡೈಲಾಗ್ ಕೊಡ್ದ ನಂತರ ಹಾಕೊಳಕಾಯ್ತದ ಕ್ರಾಕ್ಸ ಅನ್ಬಿಟ್ಟಿ.
ಏನಂತ? ಎಲ್ಲಿ ಕ್ರಾಕ್ಸ್ ಯಾವ್ದು?
ನಂದ
ಲೋ ತೋರ್ಸಕ್ ಆಯ್ಕಿಲ್ಲ, ಮೇಕಪ್ ಪಟ್ಟಿಂಗ್ ಅಷ್ಟೇ.
ಆ ತರನಾ? ಏನ ಶರ್ಟ್ ಬಿಚ್ಚು?
ಹಾ ಸಾಕಾ?
ಹಾ, ನಮ್ ಹುಡ್ಗಿ ಕೊಡಿ ಒಂದು ಆಫರ್ ಅಲ್ಲಿ.
ಬಟ್ಟೆ ಬಿಸಿ ತಿರ್ಗಾಡ್ತು.
ಇದು ಮಚ್ಚಿ.
ಅಯ್ಯ, ಅದೆಲ್ಲ ಹಾಕಕ್ ಆಗಲ್ಲ, ಸೆನ್ಸರ್ ಕಟ್.
ಅಣ್ಣ ಬಾಯ್ ಬಾಯ್, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ ಸೈಕಲ್ ಬಾ ಅಲ್ಲಿಗೆ.
ಓ ಹಂಗೆ
ಕೊನೆಗೆ ಎತ್ಕೊಬಿಟ್ಟ ಗೈಸ್. ಕನ್ನಡಕನು ನಂದುಡ್ಡೆ ನಂದುಡ್ಡೆ.
ನಿನ್ ದುಡ್ಡು ಅಣ್ಣ ಕೊಡ್ಸಿದ್ದು.
ಏನ್ ಗೈಸ್ ಇಷ್ಟ್ ಸುಳ್ಳು ಹೇಳ್ತಾರೆ.
ಚೈನ್ ನಮ್ ಬೈದೆ, ನಮ್ ಬೈ ಸಿದ್ಧಾರ್ಥ ಬೈ. ಅಣ್ಣ ಕಣೋ ನೀ ಅಣ್ಣ ಕಣೋ ನಿನ್ನ ನೆರಳಲ್ಲಿ ನಾವು.
ಬೆಳ್ಳಿ ಚೈನ್ ಅಂದ್ರೆ ಮನ್ಲಿ ಹಾಕಣ.
ಹಾಕು.
ನನ್ ತಗೋ ಬೆಳ್ಳಿ ಚೈನ್ ನಾನೇ ಹಚ್ಚಾಕ್ಬಿಟ್ಟು ಇದಾಕನೂನೆ ಬೆಳ್ಳಿ ಚೈನ್ ಹಾಕಣಂತೆ ಅವ.
ಬೆಳ್ಳಿ ಚೈನ್ ಮಡಿಕಂಡಿ ತುಕಾಲಿ ನನ್ ಮಗ ತುಕಾಲಿ ಚೈನ್ ಹಾಕೊಂಡು ಓಡಾಡ್ತಾವ್ನೆ.
ಬೆಳ್ಳಿ ಚೈನ್ ಅದೆಷ್ಟು ಅರವತ್ತು ಗ್ರಾಮ ಎಷ್ಟು ಅರವತ್ತೈದು ಗ್ರಾಮ ಏನೋ.
ನಂದು ಗಾಯ್ಸ್ ಪ್ರೀತಿ ಪ್ರೀತಿಯಿಂದ ಕೊಟ್ಟಿರೋ ಗಿಫ್ಟ್ ಗಾಯ್ಸ್ ಅದು. ಅದಕ್ಕೆ ನಾವು ಆಮೇಲೆ ಕೇಳಿಲ್ಲ.
ಅದಕ್ಕೆ ತಗಡ ಹಾಕೊಂಡು ಓಡಾಡ್ತಾವನೆ ತಗಡು.
ಪ್ರೀತಿಯಿಂದ ಕೊಟ್ ಮಡಗಿರಿ ಅಂತ ಕಳ್ಬಟ್ಟೆ ಅಡ ಮಾಡ್ಕೊ ಕೊಟ್ರು ಅಂತಾರೆ. ಏನ್ ಮಾಡಮ್ಮ ಅವಾಗ?
ನಾ ಚಿನ್ನದ ಚೈನ್ ಅವನಿಗೆ ಎತ್ ಕೊಟ್ಟಿದ್ದೀನಿ, ನಂದನ್ಗೆ ಯಾಕೋ ನೀನೆ ಅಂತ.
ಇಲ್ಲಿ
ಪ್ಯಾಂಟ್ ಇಟ್ಕೊಳ್ಳಿಲ್ಲ
ಸರಿಲ್ಲ
ಸೂಪರ್ ಸೂಪರ್
ಬೇಕಣ
ಕೋಣ
ಫ್ಯಾಂಟಾಸ್ಟಿಕ್ marvellous.
ಅಣ್ಣ, ಬಟ್ಟೆ ಗಿಟ್ಟೆ ತಗೋಣ.
ಅಣ್ಣ, ಬಟ್ಟೆ ಗಿಟ್ಟೆ ತಗೋಣ ಹಬ್ಬಕ್ಕೆ.
ಹಳೇದ ನಾನು ಐರನ್ ಮಾಡ್ತೀನಿ.
ಇಲ್ಲಿ ನೋಡಿ, ನಾನ್ ನೋಡಿ ಹೆಂಗವನೆ
ಐರನ್ ಮಾಡ್ಸ್ಬೇಕಂತೆ ಅವ. ಯಾಕಪ್ಪ ಐರನ್ ಮಾಡ್ಸ್ಕೋಬೇಕು?
ಪ್ಯಾಂಟ್ ಅಲ್ಲೇ ಮರ್ತ್ಬಿಟ್ಟು ಬಂದವನೆ ಅಣ್ಣ.
ಇಲ್ಲ ಇವ್ರ ಬಟ್ಟೆ ಸೇರಿ ಎಲ್ಲ ಒತ್ತೆ ಆಯ್ತೈತೆ ನಂದು ಬಟ್ಟೆ. ಏ ಅವ್ನಿಗೆ ಸೆನ್ಸರ್ ಇಲ್ವಲ್ಲ ಬರೀದ್ಕೆ, ಸೆನ್ಸರ್ ಕಟ್ ಮಾಡ್ಬಂದ್ರೆ ಸೆನ್ಸರ್ ಇಲ್ಲ, ಅವ್ನು ಮಾತ್ರ ಕಟ್ ಮಾಡ್ಬಿಡ್ಬೇಕು ನಾವು.
ಆ ಬಾಯಿಗೆ ಟೇಪ್ ಹೊಡಿಬೇಕು ಅವನಿಗೆ. ಮಾತೇ ಆಡ್ಬೇಡ ನೀನು.
ಫುಲ್ ಹಿಂಗೆ ಅಂತ ಇಷ್ಟು ಉದ್ದ ಸೆನ್ಸರ್ ಹಾಕ್ಬೇಕಾಯ್ತು.
ಹಾ, ಒಂದ್ ಅರ್ಧ ನಿಮಿಷ ಬಿ ಪಿ ಹಾಕ್ಬೇಕು ಅವ್ನ್ ಮಾತಾಡಿದ್ರೆ.
ಏ ನಿನ್ ವಾಯ್ಸ ಕಟ್ ಮಾಡ್ಬಿಡ್ತೀನಿ.
ಓ ನೀ ಹೆಂಗ್ ಮಾಡಿ ಹೇಳು.
ಎತ್ತಿ ಎತ್ತಿ ಎತ್ತೋ ತಂದೆ ಕಣ ಅದು.
ಹಿಂಗಾದ್ರೆ ಹೆಂಗೆ ನಂದ?
ಸಯ್ಯಾರ ತೂತಲ್ಲ ಇದೇನ ಮಳೆ ಹಬ್ಬದ ಏನ ಬರ್ತದೆ.
ಬರ್ಬೇಡ ಅಂತ ಹೇಳು ಮಚ್ಚಿ.
ಹೇಳ್ದೆ ಕೇಳ್ತೀರ ನನ್ ಮಾತ್ನ.
ಇನ್ನೊಂದ್ಸಲಿ ಹೇಳ್ಬಿಡು ಲಾಸ್ಟ್. ಏಯ್ ಹೋಗ್ಬಿಡಕಳ, ಅವ್ನ್ ಬಟ್ಟೆ ಇಕ್ಕೋಬೇಕು ಮನೆಗ್ ನಡಿ.
ಯಾಕ್ಲಾ ಮನೆಗೆ ಹೋಯ್ತೀವಲ್ಲ ಮಾರ್ಕೆಟಲ್ಲಿ
ಇನ್ನೇನ್ ಜಾತ್ರೆ ಕರ್ಕೊ ಹೋಗ್ ಜಾತ್ರೆ ಒಳಗ್ ಬಟ್ಟೆ ಬಿಚ್ಚಿಯಾ?
ಹೋಗಲ್ಲ ಅದೊಳಗೆ ಇದು ಹ್ಞೂ ಬಾ.
ಜಾತ್ರೆ ಬಟ್ಟೆ ಬಿಟ್ಟು ಜಾತ್ರೆ ತರಾನೇ.
ಜಾತ್ರೆ ಮಾಡ್ಬಿಟ್ಟವನೆ ಒಂದೇ ಸಲಿಗೆ.
ನಾ ನೀವಿಬ್ರು ಶೂನೇ ಹಾಕಿಲ್ಲ, ನಾನು ಒಬ್ನೇ ಶೂ ಹಾಕದ ಹೆಂಗೆ?
ನೀನ್ ಹೀರೋ ಕಲ,
ಹಾಕಬೇಡ ನೀನುವೆ.
ಹಾ
ನಾನ್ ನಿಮ್ಗೆ ಬಾಡಿ ನಿಮ್ಗೆ ಬೌನ್ಸರ್ಸ್ ನಾವಿಬ್ರುವೆ.
ಹಾ ಅದಕ್ಕೆ ಬ್ಲಾಕ್ ಕಲರ್ ಹಾಕ ಬಂದಿರದ?
ನೀನ್ ಹೀರೋ. ಹ್ಮ್ ಏ ಇವಾಗ ಟ್ರೆಂಡಿಂಗ್ ಬೌನ್ಸರ್ಸ್ ನಾವು.
ಬ್ಲಾಕ್ ಕಲರ್ ಪ್ಯಾಂಟ್ ಹಾಕ ಬರ್ಬೇಕು ತಾನೆ ಫಿಟ್ ಆಗಿರೋದು.
ಬ್ಲಾಕ್ ಅಂಡ್ ಬ್ಲಾಕ್ ಆ ಆತರ.
ಓ ಹಂಗೆ
ಏನ್ ಬೌನ್ಸರ್ಸ್ ಗಳು ಬ್ಲಾಕ್ ಅಂಡ್ ಬ್ಲಾಕ್ ಹಾಕ್ಬೇಕಂತ ರೂಲ್ಸ್ ಆಯ್ತಾ?
ನಿಮ್ಗೆ ಬಾಡಿ ಇಲ್ಲ ಮತ್ತೆ.
ಬಾಡಿ ಹಾಕ್ಬೇಕಲ್ಲ, ಮೀಟರ್ ಸಾಕು.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಾ.
ಮೀಟರ್ ಮೀಟರ್ ಬೇಕು ಮೀಟರ್.
ಎಷ್ಟು?
ಆಟ ಆಟ ಓಡಿಸ್ತೀನಪ್ಪ ನಾನು, ಆಟ ಓಡಿಸ್ತೀನಿ ನಾನು, ಮೀಟರ್ ಐತೆ ನನ್ಗೆ.
ಆ ಯಾವತ್ತಿಂದ?
ಅಬೇ ಸಾಲೆ.
ಇಲ್ಲೋ
ನಿಮಿಷ ಎಲ್ಲ ಕೊಡು ಮಚ್ಚಿ, ಅದು ಅದ್ ಹಾಕೊಂಡ್ ನೋಡ್ತೀನಿ, ಚೆನ್ನಾಗ್ ಕಾಣಿಸಿದ್ರೆ ಅದೇ ಹಾಕತ್ತೀನಿ. ತಗೋ ಇದು ಹಿಡ್ಕೊ.
ಮಳೆ ಬೈಯದ್ಕಲ್ಲ
ನೋಡ್ ಚೆನ್ನಾಗ್ ಕಾಣಿಸುತ್ತಾ?
ನನಗ್ ಗೊತ್ತಾಗಲ್ಲ.
ನೀವು ಒಡೆ ಹಂಗಾರೆ, ನೀವು ಒಡೆ ಹಂಗಾರೆ.
ನನ್ಗೆ ಇಷ್ಟ ಆಯ್ತು.
ನಿಂಗೆ ಇಷ್ಟ ಆಯ್ತಾ? ಹಾ, ನನ್ ತಂಗಿ ಕೇಳ್ತೀನಿ ರೀ. ಚಂದು, ಹೆಂಗೈತೆ ಗಾಗಲ್ಸು?
ಸೇಮ್ ನಾಗೇಶ್ವರನೇ ಐತೇನು
ಚೆನ್ನಾಗೈತಾ ಇಲ್ವಾ? ಹಾ,
ತಕಂಡ
ಚೆನ್ನಾಗೈತಾ ಇಲ್ವಾ ಅಷ್ಟೇ ಹೇಳು.
ಅಷ್ಟ್ ಹೇಳು ಕೊಡು ಮತ್ತೆ.
ಚೆನ್ನಾಗೈತೆ.
ಅಯ್ ಬಿಡು, ಚೆನ್ನಾಗೈತೆ ಅಂದ್ಮೇಲೆ ಹಿಡ್ಕೊ ಮಚ್ಚಿ.
ತಕೊಂಡಿದ್ದ.
Yes of course. ಬಾಲಮನೆ ಬಾಲಕಂದ ಏಳು ಮನೆ ಏಳು ಚಿನ್ನ
ಹತ್ರ ಬಾ ಮಚ್ಚಿ.
ಹತ್ರ. ಆ ಏನ್ ಏನ್ ಕ್ಯಾಮ್ರಾಮನ್ ಮುಸ್ತಫಾ ಅನ್ಕೊಂಡ್ಬಿಟ್ಟು ಹೆಂಗೆ ನೋಡ್ತಾವ ನೀನು? ಹಾಯ್ ಮಾಡ ತುಂಡಾಳ.
ಹಾಯ್ ಮೇಡಮ್ಮ.
ಹೈ ಫೈ ಮಾಡಿ, ಹೈ ಫೈ ಚಿನ್ನಿ, ಹೈ ಫೈ ಮುದ್ದು.
ಹಾಯ್ ಫೈ ಹೊಡಿಗುತ್ತೆ. ಸಿಕ್ಸ್ ಹೊಡಿ, ಹೈ ಸಿಕ್ಸ್ ಹೊಡಿ. ಹೊಡೆದಾಗ್ತಾನೆ, ಮೊಸರು ಎಲ್ಲ ಪರ್ಸ್ತಾನೆ ಅವ. ಅಲ್ಲೇ ಏನ್ ನಂದ ಅದು?
ಅದಕ್ಯಾ ಇಲ್ಲಿ
ನಿಮ್ಮ ಅಣ್ಣಂದು, ನಿಮ್ಮ ಅಣ್ಣನ್ ಕಿತ್ತೋಗಿರೋದು ಹಂಗಂದ್ರೆ,
ಎಲ್ಲ ವೈಟ್ ಕಲರ್ ಇತ್ತಲ್ಲ ಅದಾಕು. ಹ
ನಿಮ್ಮ ಅಣ್ಣನ್ ಕಿತ್ತೋಗಿರೋದು ಹಂಗಂದ್ರೆ. ಇವಳು ನೋಡಿ ಗೈಸ್, ಲುಕ್ ಕೊಡ್ತಾವಳೆ ಗಾಗಲ್ಸ್ ಒಳಗಡೆ.
ಇದ್ ಗಾಗಲ್ಸಾ?
ನಾವ್ ಹಂಗೆ ಕೂಗೋದ್, ನಾವ್ ಇಷ್ಟ ಬಂದ ಕೂಗ್ತೀವಿ.
ಇಲ್ಲೋಡು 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 ಮನೆ, ಇಲ್ಲೋಡು ಮನೆ, ಹಾಕಳ ಹಾಕಳ. ವಾ
ಕಣ್ಣೇ ಕಾಣಿಸ್ತಿಲ್ಲ ತೆಗಿತಾನೆ. ಇಷ್ಟೊತ್ಕೊಂಡ್ರೆ ಎಷ್ಟು ಬೇಗ ಬೈದಿರ ನಾವು, ಇನ್ ಕಾಟ ತಡೆಯಕ್ಕಾಗ್ದೇನೆ.
ನಮ್ಮ
ಓ ಸ್ಕೂಲ್ಗೆ ಹೋಯ್ತಾನೆ ನೋಡಿ ಅವನು. ಸಾಕ್ ಸಾಕಂದಿ ಸಾಕ್ ಸಾಕ್ ಆತರ ಸ್ಕೂಲ್ಗೆ ಹೋಗಿದ್ರೆ ಒಳ್ಳೆ ಬುದ್ಧಿಯಾರು ಬಂದಿರೋದು.
ಏನಮ್ಮ ಅದು? ಗೈಸ್, ಎಲ್ಲ ರೆಡಿ ಆಗಿ ಈಗ ಹೊರಡ್ತಾ ಇದೀವಿ ಜಾತ್ರೆ ಹತ್ರ.
ಗಾಯ್ಸ್ ಏನು ರೆಡಿನೇ ಆಗಿಲ್ಲ ಗಾಯ್ಸ್, ಈ ಮಧ್ಯೆ ರೆಡಿ ಆಗ್ಬಿಟ್ಟವ್ರೆ. ನಾನೊಂದು ಗಪ್ಪ ಇಟ್ಕೊಂಡು
ಜಾತ್ರೆ ಹತ್ರ ಹೋಗಕ್ಕಿಂತ ಮುಂಚೆ ಸಲೂನ್ಗೆ ಹೋಗ್ಬೇಕಂತ ಇವನು.
ಸಲೂನ್ಗೆ ಹೋಗಿ ಹೇರ್ ಹೇರ್ ಡ್ರೈ ಆಗ್ಬಿಟ್ಟು ಬೆಳಗಾಗದಂತ ಅಲ್ಲ ಗಾಯ್ಸ್, ಟ್ಯಾನಿಂಗ್ ಕಡಿಮೆ ಆಗ್ಲಿ ಅಂತ ಗಾಯ್ಸ್.
ಮಕ್ಕೊಂಚೂರು ಕರಿ ಮಚ್ಚಿಸ್ಕೊಂಡು ಬೆಳ್ಳಗಾಗದ ಅಂತ. ಮತ್ತೆ ಏನಾಗ್ಲಿ ಅಂತ?
ಟ್ಯಾನಿಂಗ್ ಟ್ಯಾನಿಂಗ್
ಓ, ಬಿಸ್ಲೆಲ್ಲ ಏನ್ ಟ್ಯಾನ್ ಐತಿಯ ಮಚ್ಚಿ ನೀನು?
ಇಷ್ಟ್ ಡಸ್ಟ್ ಡಸ್ಟ್ ಕಡಿಮೆ ಆಗ್ಲಿ ಅಂತ. ಓ ಯಮರಾಜ ಬಂದ, ಯಮರಾಜ. ಕಾಸೆ ಕೊಡಿಕಿಲ್ಲ ಬಸ್ಸಲ್ಲಿ ಗುದ್ದಿದ್ರೆ ಕಾಸು ಕೊಡ್ರೆ ಮೂರ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ. ಕಾಸು ಸತ್ತೋಗ್ಬಿಟ್ಟು ಯಾಕ್ ಬೇಕು ಆ ಬಾಳ್ ನಮ್ಗೆ?
ಫಸ್ಟ್ ಸಲೂನ್ ಹೋಯ್ತಾ ಇದೀವಿ ಈಗ.
ಇಲ್ಲ ಮುಂದೆ ಟ್ಯಾಕ್ಸಿ ಯಾಕಂದ್ರೆ ಹತ್ ಸಾವಿರ ಕೊಡ್ತಾರೆ.
ಹಾ, ಏನ ಅಲ್ಲಿ ನಿಂತ್ಕೋ, ಅಲ್ಲಿ ಟ್ರೆಂಡಿಂಗ್ ಕಟ್ ಅಂತ ಫೋಟೋ ತೆಗಿತೀನಿ ಒಂದು. ಹಾ?